ಎರಡರಾಗ ಒಂದು ಮಾಡು ಒಂದು ಬಿಡು, ಎರಡು ಒಂದು ಮಾಡು ಒಂದು ಬಿಡು ಅಂತ ಅನ್ನಕತ್ತ. ಆ ಪಾಂಡ ಪಾಂಡ
ಪಾಂಡ ಎಷ್ಟು ನೋಡೋಣ ಅಂತೇಳಿ.
ಫಸ್ಟ್ ಟೈಮ್ ತೊಗೊಂಡಿದ್ದ ಹೋಟೆಲ್ ಬಿಸಿಬೇಳೆ ಸಿಕ್ಕಿದ್ದೇ ಇಲ್ಲ ನಮಗೆ. ಮರುಊಟ ಎಷ್ಟು ಸಲ ಕೇಳಿದ್ವಿಲ್ಲ ನಾವು. ಇಲ್ಲ, ಮೊಬೈಲ್ ತೆಗೆದಿಟ್ಟು ಹೋಗ್ಬಿಟ್ಟಾರೆ.
ಪಾಪ ಎಷ್ಟು ಫೋನ್ ಒಂದೊಂದು
ಜಗಳ ಮಾಡಿದ್ರು ಸಣ್ಣ ಸಿಟ್ಟು ಬಂದು.
ಅದು ಉರಿತ್ರಿ, ಹೊಡಿಲಿಲ್ಲ ಬಡಿಲಿಲ್ಲ ಬೈದಿಲ್ಲ, ಸುಮ್ ಫೋನ್ ತೆಗೆದು ಎತ್ಬಿಟ್ರಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ?
ಎಲ್ಲ
ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತು ಯಪ್ಪ ನೋಡು ಕತ್ತಲೆಲ್ಲ ಲಾಗ್ ಮಾಡಕತ್ತೀನಿ ರೀ ನಾನು. ಪಾಪ ಲೈಟ್ ಹಚ್ಚಿ ನಮ್ಮ ಮನೆಯವ್ರು. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಂಡಿನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಎಷ್ಟು ಇವರು ನನ್ನ ಮೇಲೆ ಎಂತಿಂತ ಅಪವಾದ ಹೇಳ್ತಾರ, ಈಗೆಲ್ಲ ಚೇಂಜ್ ಆಗ್ಬಿಟ್ಟು ನಾನು ತಂದಿದ್ದು ಇಷ್ಟಪಡಲ್ಲ ಹಾಗೆ ಹಿಂಗೆ ಅಂತಿರ್ತಾರೆ ಅವಾಗ ಅವಾಗ ನನಗೆ.
ಏ
ನೀವೇ ಹೇಳ್ರಿ, ಯಾವ ಹೆಣ್ಮಗಳು ಯಾವ ಯಾವಲ್ಲ ಇರ್ತಾರೆ ಒಂದಷ್ಟು ಜನ. ನಂದಷ್ಟೇ ಹೇಳ್ತೀನಿ ನಾನು, ಬೇರೆ ಯಾರ್ದು ಬೇಡ. ಇದು ಇದೇನು ಹಾಕೊಂಡಿನಲ್ರಿ ಈ ಡ್ರೆಸ್, ಈ ಡ್ರೆಸ್ನ ನಾನು ಮನ್ವಿತ್ ಮನ್ವಿತ್ ಎಷ್ಟು ರೀ ಒಂದು ವರ್ಷದವನು ಇರಲಿಲ್ಲ ರೀ ಮನ್ವಿತ್. ಅವಾಗ ನಾ ಯಜಮಾನ್ರು ತಂದಿರುವಂಥ ಡ್ರ ಟಾಪ್ ಇದು ನಂಗೆ. ಕುರ್ತಾ ಫುಲ್ ಹಿಂಗೈತಿ, ಬರೀ ಚಂದ ಐತ್ರಿ. ನನಗೆ ಅವಾಗ ನಾ ಇನ್ನೂ ಇದಕ್ಕೂ ಸಣ್ಣಾಕಿ ಅಲ್ರಿ. ಏಳು ವರ್ಷದಿಂದ ಎಷ್ಟಿತ್ತು ನಂಗೆ ವಯಸ್ಸಿನ? ಇಪ್ಪತ್ತೆರಡು ಇತ್ತು, ಇಪ್ಪತ್ತೆರಡು ಇಪ್ಪತ್ತ್ಮೂರು ವಯಸ್ಸಿತ್ತು. ಗನ್ನ ಲೂಸ್ ಆಗೋದು, ಗನ್ನ ದಪ್ಪ ಅನ್ಸೋದು. ಅವಾಗಿಂದನ ಹಾಗೆ ಎತ್ತಿಟ್ಟೀನಿ, ನಡು ನಡು ಹಾಕೊತ ಬಂದೆ. ಇವಾಗ ಇವಾಗ ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ನಾ ಎಷ್ಟೊಂದು ಡ್ರೆಸ್ನ ತೊಗೋಬೋದು, ನೋಡ್ಬೋದು ಈಗ. ಮತ್ತು ಇದು ಎಲ್ಲಿ ಯಾವುದು ದೊಡ್ಡ ಬಟ್ಟೆ ಅಂಗಡಿಯಾಗ ತಂದಿದ್ದು ಸತಿ ಅಲ್ರಿ ಇದು. ಅಂಗಡಿ ಹತ್ರ ಹಿಂಗತ್ತೆ ಕೈ ಹಿಡ್ಕೊಂಡು ಮಾರಕ್ಕೆ ಬರ್ತಾರಲ್ರಿ, ಅವ್ರ ಹತ್ರ ತೊಗೊಂಡಿರೋದು.
ಅಡ್ಡಾಡ್ ಮಾಡ್ತಾರೆ ರೀ ಯು ಪಿ ಬಿಹಾರ್ ಮಂದಿ ಬಂದಲ್ಲಿ ಅಂತಲ್ಲೇ ನಾನು ಅಂಗಡಿ ಕಡೆ ಬಂದ ತೊಗೊಂಡು ಡ್ರೆಸ್ ರೀ ಅದು.
ಹಾಂ, ತೊಗೊಂಡ್ ಡ್ರೆಸ್ ರೀ ಅದು, ಅಷ್ಟು ಚಂದ ಐತಿ.
ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಡಿ ಪಿ ಇದ ಡ್ರೆಸ್ಸಿಂದ ಐತೆ ರೀ, ಗೊತ್ತೈತಿ ನಿಂಗೆ?
ಒಂದ್ಸರಿ ಲಾಗ್ನಾಗ ಹೇಳಿವಿ ಇದನ್ನ ಅಲ್ಲೇ ನಾವು.
ಹ್ಞೂ
ಯಾಕೆ ವಿಷಯ ಇದು ಬಂತಂದ್ರೆ ಮಾತಾಡಕತ್ತೀನಿ ಅಂದ್ರೆ ರಿಪೀಟಾಗಿ ಇವ್ರು ನಂಗೆ ಅಂತಿರ್ತಾರೆ, ಅವಾಗಿನ ಟೇಸ್ಟ್ ಇಲ್ಲಿಂದು, ಅವಾಗ ನಾ ಏನು ತಂದು ಕೊಟ್ಟರು ಬಂಗಾರ ಮಾಡ್ಕೊಂಡು ತೊಗೋತಿದ್ದಿ, ಏನೋ ಅಂತಿದ್ದಿಲ್ಲ, ಹಂಗೆ ಹಿಂಗೆ ಅಂತಾರೆ.
ಹ್ಞೂ
ಹಂಗೆ ಚೇಂಜ್ ಆಗಿದ್ರ ಈ ಡ್ರೆಸ್ ಇನ್ನೂ ಇಟ್ಕೋತಿದ್ನೆ ನಾನು, ಇಷ್ಟು ಬಚಾವ್ ಮಾಡಿ ಇಟ್ಕೊಂಡು ಉಟ್ಕೋತಿದ್ನೆ ನಾನು.
ಹ್ಞೂ ಹ್ಞೂ ನಾವೇನು ಅಚಾನಕ್ ಸಿಕ್ಕತ್ರಿ ಅವತ್ತ ತೊಗೊಂಡು ಹಾಕೊಂಡಾಳ, ಎಷ್ಟು ಬಿಲ್ಟಪ್ ಕೊಡ್ತಾವಳು.
ಹ್ಞೂ ಹ್ಞೂ ಅಚಾನಕ್ ಅಲ್ರಿ, ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ, ನಂಗೆ ಭಾಳ ಇಷ್ಟ ಇದು. ಈಗ ವೆದರ್ ಥಂಡಿ ಐತಲ್ರಿ, ಹೊರಗೆ ಹೊಂಟೀವಿ ಗಾಡಿ ಮೇಲೆ, ಥಂಡಿ ಆಗಲ್ಲ ಅಂತೇಳಿ ಇದನ್ನ ಹಾಕೊಂಡು ನಾನು ಅಷ್ಟೆ.
ಹ್ಞೂ
ಬರ್ರಿ ಹೋಗೋಣ. ಇವತ್ತು ಒಂದು ವಿಷಯ ಹೇಳ್ಬೇಕ್ರಿ ನಿಮಗೆ. ಇವರು ನನ್ನ ಮೊಬೈಲ್ ತೆಗೆದಿಟ್ಟಿದ್ರು ಇವತ್ತು, ಮೊಬೈಲ್ ಇಲ್ಲನೇ ಇರು ನೀನು ಇವತ್ತು ಅಂತೇಳಿ. ಹಾಗಾಗಿ ಬೆಳಗ್ಗೆಯಿಂದ ಸೀರೆ ಮೆಸೇಜ್ ಮಾಡಿದವ್ರಿಗೆ ರಿಪ್ಲೈ ಹೋಗಿಲ್ಲ, ಲಾಗ್ ಹಾಕಿಲ್ಲ ನಿನ್ನೆ. ಇವತ್ತಂದು ಇವತ್ತಾಗಿರೋದು ಲಾಗ್ ನಾ ಮಾಡಾಕತ್ತೀನಿ, ನಿಮ್ಗೆ ನಾಳೆ ಹಾಕ್ತೀನಿ ನಾ ಈ ಲಾಗ್ನ. ಗುರುವಾರ ಲಾಗ್ ಹಾಕೋಕ್ಕಾಗಲಿಲ್ಲ ರೀ, ಸೀರೆ ಅವ್ರಿಗೆ ಬೇಗ ರಿಪ್ಲೈ ಮಾಡಿಲ್ಲ, ಮೊಬೈಲ್ ತೆಗೆದಿಟ್ಟು ಹೋಗ್ಬಿಟ್ಟಾರೆ.
ಪಾಪ ಎಷ್ಟು ಫೋನ್ ಒಂದೊಂದು
ಜಗಳ ಮಾಡಿದ್ರು ಸಣ್ಣ
ಅದಕ್ಕೂ ಕರೆಕ್ಟಾಗಿ ನಂಗೆ ಡಿಸ್ಪ್ಲೇ ಇದು ಮಾಡ್ತಿರ್ತಿದ್ದಿಲ್ಲ ರೀ, ಜಾಸ್ತಿ ಫೋನಿಗೆ ಇದು ಮಾಡತ್ತಿಲ್ಲ. ಅದಕ್ಕೆ ನಂಗೆ ಉರಿತ್ರಿ, ಹೊಡಿಲಿಲ್ಲ ಬಡಿಲಿಲ್ಲ ಬೈದಿಲ್ಲ, ಸುಮ್ ಫೋನ್ ತೆಗೆದು ಎತ್ಬಿಟ್ರಿ.
ಸಿಟ್ಟು ಬಂದು.
ಸಿಂಪಲ್ ಆಗಿ ಸ್ಮಾರ್ಟ್ ವರ್ಕ್.
ಅದಕ್ಕೆ ನಾನು ಗುದ್ದಾಡಕ್ಕೆ ಹೋಗ್ಲಿಲ್ಲ ರೀ. ನಾವು ಸ್ಮಾ ಅವ್ರಿಗೂ ಸ್ಮಾರ್ಟ್ ಆದ್ರಿ. ನಾನು ಜಗಳ ಮಾಡಿ ಫೋನ್ ಕೊಡು ಫೋನ್ ಕೊಡು ಅನ್ಲಿಲ್ಲ, ಏನಿಲ್ಲ.
ಹ್ಞೂ
ಓ ಜೇಜಿಗಲ್ಲ ಹಂಗೆ ಹೊರಗೆ ಅನ್ಲಿಲ್ಲ ರೀ. ನಾನು ನಮ್ಮ ಭಗವದ್ ಬು ಭಗವದ್ಗೀತೆ ಬುಕ್ ಹಿಡ್ಕೊಂಡು ಇಷ್ಟೊತ್ತು ಓದ್ಕೊಂಡು ಕುಂತಿದ್ರಿ, ನಂಗೇನು ಬೇಜಾರಾಗಲಿಲ್ಲ. ಈಗ ನಾವು ಹೊರಗಡೆ ಹೊಂಟೀವಿ ರೀ. ಎದಕ್ಕೆ ಹೊಂಟೀವಿ ಅಂದ್ರೆ ಮನೆಗೆಲ್ಲ ಅಡುಗೆ ಐತ್ರ. ಆದರೂ ಈ ವೆದರ್ ನೋಡ್ರಿ, ಮುಂಜಾನೆ ನಾಷ್ಟ ಮಾಡಿಸ್ತಾರ ಅಂದ್ರೆ ಜಗಳ ತಗೊಂಡು ಫೋನ್ ಕಿತ್ಕೊಂಡು ಇಟ್ಕೊಂಡ್ರು. ಹಾಗಾಗಿ ಮುಂಜಾನೆ ತಪ್ಪಿದ್ಕೆ ಈಗ ಹೊಂಟೀವಿ ಕರ್ಕೊಂಡು ರಾಜಿ ಆದ್ಮೇಲೆ. ನಮ್ಮ ಮನೆ ಮಿಸ್ ಆ ಹುಡುಗಿಗೆ ಏನಾರು ತೊಗೊಂಬರ್ತೀನಿ ರೀ ಅಷ್ಟೆ. ಆದ್ರೆ ಅವ್ನು ನನ್ನಂಗೆ ರೀ ಹೊರಗೆ ಹೋಗಿ ಊಟ ಮಾಡೋಕೆ ಇಷ್ಟಪಡ್ತಾನೆ. ಆದ್ರೆ ಕೆಲವೊಂದು ಯಾಕಂದ್ರೆ ಸಂಜೆ ಹೋಗ್ಬೇಕಂದ್ರೆ ಇವ್ರು ಸಂಜೆ ಮತ್ತೆ ಅಂಗಡಿ ಹೊಂಟಾರೆ, ಹಾಗಾಗಿ
ಏನಂದವ?
ನೀವೇ ನಾಷ್ಟ ತೊಗೋತೀರ ಊಟ ತೊಗೋತೀರ ಅಂತ.
ಹ್ಞೂ ನಾವೇನು ತೊಗೊಂತೀವಿ ಅಂದ್ರೆ ಇಲ್ಲಿ ಬಂದು ನೋಡು ತಾಂತಡ. ಏನು ಬೇಕು ನಿಂಗೆ ಹೇಳ. ನಮ್ಮ ಮೇಡಮ್ ಅವರು ಬಿಸಿ ಬಾತ್ ತೊಂದರೆ, ಯಾಕಂದ್ರೆ ಪಲಾವ್ ಗಿಲಾವ್ ಮನೆ ಮಾಡಿರ್ತೀವಿ, ಇದು ಅಪರೂಪಕ್ಕೆ ಒಂದ್ಸಲ ಮಾಡಿರ್ತೀವಿ, ಹಾಗಾಗಿ ಟೇಸ್ಟ್ ನೋಡೋಣ ಅಂತೇಳಿ.
ಫಸ್ಟ್ ಟೈಮ್ ತೊಗೊಂಡಿದ್ದ ಹೋಟೆಲ್ ಬಿಸಿಬೇಳೆ ಸಿಕ್ಕಿದ್ದೇ ಇಲ್ಲ ನಮ್ಗೆ. ಮರು ಊಟ ಎಷ್ಟು ಸಲ ಕೇಳಿದ್ವಿಲ್ಲ ನಾವು.
ಹ್ಞೂ
ಸಣ್ಣ ಪ್ರೆಗ್ನೆಂಟ್ ಇದ್ದಾಗಂತೂ ಭಾಳ ಸಲ ಕೇಳಿದ್ವಿ ನಾವು, ಸಿಕ್ಕಿದ್ದೇ ಇಲ್ಲ ಅಲ್ಲಿ.
ಹ್ಞೂ ಖಾರ ಐತಿ, ಖಾರ ಖಾರ ಆಗಿಲ್ಲ.
ಚಲೋ ಐತೆ, ಸ್ಪೈಸಿ.
ನಮ್ಮ ತನಗ ದೋಸೆ ಬೇಕಂತ್ರಿ, ಒಂದು ಬೇರೆ ದೋಸೆ ಆರ್ಡ್ರ್ ಎಲ್ಲಿ ಹೋದ್ರೆ ಕೂತೀವಿ ಬಂದ್ವಿ ಊಟ ಮಾಡಿ ಹೋಗಿ. ಹಂಗೆ ಸಂಜೆಗೆ ಅಂಗಡಿ ತೆಗಿಲೇ ಬೇಡ, ತಂಪೈತೆ.
ಹ್ಞೂ
ನಾ ಅಂಗಡಿ ಯಾವಾಗ ಶುರು ಮಾಡಿರ್ತೀನಿ ಅವಾಗೆಲ್ಲ ತಂಪನ ಗಾಳಿ ಮಳೆ ಆಗೋದಿರ್ತೈತೆ.
ಪರೀಕ್ಷೆ ಮಾಡ್ತಾನೆ ದೇವರು. ಅದಕ್ಕೆ ಮುದ್ ಖರೇನ ರೀ, ಇವ್ರು ಯಾವಾಗ ಅಂಗಡಿ ಬಂದ್ ಮಾಡಿದಾಗ ಫುಲ್ ಅಂತ ಬೆಟ್ಟನ್ ಬ್ಯಾಸ್ಗೆ ಇರಲಿ ಚಳಿಗಾಲ ಇರಲಿ, ಆ ಟೈಮ್ನಾಗ ಮಾತ್ರ ಹೊಳ್ಳಿ ಮಾಡಂಗಿರ್ತೈತಿ,
ಮರಗ್ ತನೇನಿಲ್ಲ, ಮೋಡ ಕವಿದ ವಾತಾವರಣ ಇರ್ತೈತಿ, ಇಲ್ಲ ಮಳೆ ಬಂದಿರ್ತೈತಿ.
ಮಳೆ ಬರ್ತೈತಿ.
ಏನು ಮಾಡ್ಬೇಕು ಹಂಗೆ
ದೇವ್ರಿಗೆ ಇಷ್ಟ ಇಲ್ಲ ನೀನು ಅಂತ ಕಡಿಮೆ ಬಿಡಲ್ಲ.
ಏನು ಮಾಡ್ತಿ, ಹಂಗೈತೆ ನೋಡಿ ಜೀವನ. ದಿನಗಳ ನಂತರ ಖಾಲಿ ದೋಸೆ ತಿನ್ನತ್ರಿ. ಖಾಲಿ ದೋಸೆ ಹೊರಗಡೆ ತಿಂದರೆ ಎಷ್ಟೋ ದಿನಗಳಾಗಿತ್ತೆ. ಹಾಗಾಗಿ ಇವರು ಅದು ಮಸಾಲೆ ದೋಸೆ ಕೇಳಿದ್ರೆ ಮಸಾಲೆ ದೋಸೆ ಹೊಡ್ತ ಮಾಲ್ಕಂದ ಖಾಲಿ ದೋಸೆ ಅಂತಂದೆ ಓಕೆ ಅಂತವನು ಓಕೆ ಅಂದರೆ ಈಗ ನಾವು ಖಾಲಿ ದೋಸೆ ಬ್ಯಾಟಿಂಗ್ ಮಾಡಿ ಮನೆಗೆ ಹೋಗಬೇಕು. ಸುಡ್ದೈತಿ ಹುಷಾರು. ಹೆಂಗ್ರ ನೀವು ಕಮ್ಮಿ ಮಾಡ್ರಿ, ಅರ್ಧ ಕೆ ಜಿ ಕೊಡ್ತೀನಿ ಕೊಡೋಣ, ಅರ್ಧ ಕೆ ಜಿ ಕೊಡಿ. ಚಹಾ ಕೊಡಿ. ಆಗ ಹೆಂಗೈತೆ ಟೇಸ್ಟ್?
ಹಾಯ್ ಸ್ನೇಹಿತರೆ, ಬರ್ರಿ ಇವತ್ತು ಹೊಸ ಕಲೆಕ್ಷನ್ನ ತೊಗೊಂಬಂದೀನಿ. ಎಲ್ಲರೂ ನನ್ನ ನಾನು ಸಾರಿ ಬಿಸ್ನೆಸ್ ಮಾಡಕತ್ತಾಗಿಂದ ನನ್ನ ಕಡೆ ಆಲ್ಮೋಸ್ಟ್ ಭಾಳ ಅಂದ್ರೆ ಭಾಳ ಸೇಲ್ ಆಗಿರೋಂಥ ಸೀರೆ lines sari, Mysuru semi crepe ಸಿಲ್ಕಲ್ಲಿ lines ಸಾರಿ. ಇದುವರೆಗೂ ಕಾಂಟ್ರಾಸ್ಟ್ ಕಲರಲ್ಲಿ ಪ್ಲೇನ್ ಜಾಸ್ತಿ ತರಿಸಿದ್ದೆ, ಈಗ ಲೈನ್ಸ್ ತರಿಸಿದ್ದೀನಿ. ಈ ಸರಿ ಸೂಪರ್ ಆ್ಯಂಡ್ ಸೂಪರಾಗಿ ಬಂದೈತಿ ಸೀರೆ ಮಾತ್ರ. ತೋರಿಸ್ತೀನಿ ನಿಮ್ಗೆ ಹೆಂಗೈತೆ ಅಂತ ಕ್ವಾಲಿಟಿ ನೋಡ್ತಿರ್ಬೋದು. ಇದ್ರೊಳಗೆ ಎಷ್ಟು ಕಲರ್ಸು, ಹತ್ತು ಕಲರ್ಸ್ ಐತ್ರಿ. ಎಲ್ಲನೂ ಒಂದೊಂದು ತೋರ್ಸ್ಕೊತ ಹೋಗ್ತೀನಿ. ನಿಮ್ಗೆ ಯಾವ್ದು ಬೇಕಾಗ ಇಷ್ಟ ಆಕೈತಿ ಪಟ ಪಟ ಸ್ಕ್ರೀನ್ಶಾಟ್ ತಗೋರಿ. ನೀಟಾಗೆ ತೋರಿಸಿರ್ತೀನಿ ಫೋಟೋನ, ನೋಡ್ತಿರ್ಬೋದು. ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ six three six three double zero eight three eight ಒನ್ಗೆ WhatsApp ಮಾಡಿದ್ರು ನಾನು ರಿಪ್ಲೈ ಮಾಡ್ತೀನಿ, ಕಾಲ್ ಮಾಡಿದ್ರು ಕೂಡ ನಾನೇ ಪಿಕ್ ಮಾಡ್ತೀನಿ. ನೀವು ಈಸಿಯಾಗಿ ಬೈ ಮಾಡ್ಕೋಬೋದು. ಕ್ವಾಲಿಟಿ ನೋಡಿರಿ ಏನು ಸಖತ್ತಾಗೈತಿ. ಕಲರ್ಸ್ ತೋರಿಸ್ತೀನಿ ನಾನು ನಿಮಗೆ. ಇದು ಬೇಬಿ ರಾಣಿ ಪಿಂಕಿಗೆ ಬೇಬಿ ಪಿಂಕ್ ಕಾಂಬಿನೇಷನ್ ಬಂದೈತಿ, ಸೂಪರಾಗೈತಿ ಕ್ವಾಲಿಟಿ ಮಾತ್ರ. ಕ್ವಾಲಿಟಿ ಒಳಗೆ ಯಾವುದೇ ರೀತಿ ಕಾಂಪ್ರಮೈಸ್ ಮಾತ್ರ ಇಲ್ಲವೇ ಇಲ್ಲ. ಫುಲ್ ಜರಿ ಬರುತ್ತೆ ನಿಮ್ಗೆ, ನೋಡ್ತಿರ್ಬೋದು. ಇದು ಯಾವುದೇ ಪ್ರಿಂಟ್ ಅಲ್ಲ, ಜರಿ, ಗೋಲ್ಡ್ ಜರಿ ಇದು ನೋಡ್ತಿರ್ಬೋದು ಹೆಂಗೈತಿ. ಫಿನಿಶಿಂಗ್ ನೋಡ್ರಿ ಏನು ಸಖತ್ತಾಗಿ ಬಂದೈತಿ. ಒಂದು ನಿಮಿಷ ನೋಡ್ರಿ, ಈ ರೀತಿಯಾಗಿ ಐತಿ ಸೀರೆ. ವೇರ್ ಮಾಡ್ದಂಗೆ ಸಖತ್ ಸಖತ್ ಕಾಣ್ತೈತಿ. ಇದ್ರ ಜೊತೆಗೆ ರನ್ನಿಂಗ್ ಬ್ಲೌಸ್ ಬರುತ್ತೆ, ಆದರೆ ಕಾಂಟ್ರಾಸ್ಟ್ ಕಲರಲ್ಲಿ ಬರುತ್ತೆ. Sorry, contrast colour blouse, border ಏನೈತೋ ಅದೇ ಕಲರ್ ಬ್ಲೌಸ್ ಬರುತ್ತೆ. ಪಲ್ಲು ಕೂಡ ಫುಲ್ ಗ್ರ್ಯಾಂಡ್ ಐತಿ, ತೋರಿಸ್ತೀನಿ ನಿಮ್ಗೆ ಪಲ್ಲು ನೋಡಿರಿ. ಇದು ಪಲ್ಲು ಬರ್ತೈತಿ ನಿಮಗೆ. ಕಾಂಟ್ರಾಸ್ಟ್ ಕಲರ್ ಪ್ಲೇನಲ್ಲಿ ಬ್ಲೌಸ್ ಪೀಸ್ ಬರುತ್ತೆ ನಿಮಗೆ, ನೋಡ್ತಿರ್ಬೋದು. ಸೂಪರ್ ಐತಿ ಕ್ವಾಲಿಟಿ ಮಾತ್ರ. ಇದು ಫಸ್ಟ್ ಕಲರ್ ಪಿಂಕಿಗೆ ರಾಣಿ ಪಿಂಕ್, ರಾಣಿ ಪಿಂಕಿಗೆ ಬೇಬಿ ಪಿಂಕ್ ಕಲರ್ ಕಾಂಬಿನೇಷನ್. ಒಂದೊಂದೇ ತೋರಿಸ್ಕೊತಾ ಹೋಗ್ತೀನಿ, ಪಟ ಪಟ ಸ್ಕ್ರೀನ್ಶಾಟ್ ತಗೋರಿ. ಆಮೇಲೆ ಕಾಂಟ್ರಾಸ್ಟ್ ಕಲರಲ್ಲಿ ಪ್ಲೇನಲ್ಲಿ ಕೇಳಾಕತ್ತಿದ್ದರೆ ಪ್ಲೇನ್ ಕೂಡ ಅದಾವು. ಲೈನ್ಸಲ್ಲಿ ಲೈನ್ಸ್ ಬೇಕಾದ್ರೆ ಈಗ ತರಿಸಿರೋಂಥ ನ್ಯೂ ಸ್ಟಾಕು ಇದು ಕೂಡ ಸಿಗುತ್ತೆ ನಿಮ್ಗೆ. ಆಮೇಲೆ ನಮ್ಮ ಕಡೆ ಫ್ಯಾನ್ಸಿ ಸೀರೆ, ಆಮೇಲೆ ಬನಾರಸ್ ಸಿಲ್ಕ್ ಸೀರೆ, ಸೆಮಿ ಮೈಸೂರು ಸಿಲ್ಕ್, ಆಮೇಲೆ ಜಾರ್ಜೆಟ್, ಯಾವ ಥರ ಸೀರೆ ಬೇಕಂದ್ರೆ ನಮ್ಮ ಕಡೆ ಸೀರೆ ಸಿಗುತ್ತಾ. ನೀವು ಆರಾಮಾಗಿ ಬೈ ಮಾಡ್ಕೋಬೋದು, ಯಾವುದೇ ರೀತಿ ಮೋಸ ಆಗಲ್ಲ. ಡೋರ್ ಡೆಲಿವರಿನ ಕೊಡ್ತೀವಿ. ಆನ್ಲೈನ್ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಹಾಕಿ ಅಡ್ರೆಸ್ ಕಳಿಸಿದರೆ ಮೂರಿಂದ ನಾಲ್ಕು ದಿನದಲ್ಲಿ ನಿಮ್ಮ ಸೀರೆ ನಿಮ್ಮ ಮನೆಗೆ ಬಂದು ತಲುಪ್ತೈತಿ. ನೀವು ಈಸಿಯಾಗಿ ನಂಬೋದು. ಸೆಕೆಂಡ್ ಕಲರ್ನ ಕಲರ್ ನೋಡಿರಿ, ನೆವೆ ಬ್ಲೂಗೆ ಇದು ಲ್ಯಾವೆಂಡರ್ ಕಲರ್ ಮೋಸ್ಟ್ಲಿ ಹಂಗೆ ಆಗತ್ತೆ ರೀ. ನೆವೆ ಬ್ಲೂಗೆ ಲ್ಯಾವೆಂಡರ್ ಕಲರ್ ಕಾಂಬಿನೇಷನ್ ಸೂಪರ್ ಐತಿ. ಕಲರ್ ಕಾಂಬಿನೇಷನ್ ಮಾತ್ರ ಅಲ್ಟಿಮೇಟ್ ಬಂದವು. ಯಾಕಂದ್ರೆ ವೇರ್ ಮಾಡಿದಾಗ ಅಷ್ಟು ಎಲಿಗೆಂಟ್ ಲುಕ್ ಕೊಡ್ತೈತಿ, ಹೆವಿ ಅಂತ ಅನ್ಸೋದಿಲ್ಲ, ಅಷ್ಟು ಚಂದ ಅದಾವೆ ರೀ ಕಲರ್ಸ್ ಮಾತ್ರ, ಗ್ಯಾರಂಟಿ ಕೊಡ್ತೀನಿ ನಾನು. ನೆಕ್ಸ್ಟ್ ನೋಡಿರಿ ಮೂರನೇ ಕಲರ್ ಕಾಫಿ ಬ್ರೌನ್ಗೆ, ಕಾಫಿ ಬ್ರೌನು ಕರೆಕ್ಟ್ ಒಂದು ನಿಮಿಷ, ಹಾಂ ಕಾಫಿ ಬ್ರೌನ್ ಇದೆ. ನಿಮ್ಗೆ ನೋಡೋಕೆ ಪರ್ಪಲ್ ಅನ್ಸ್ಬೋದು, ಪರ್ಪಲ್ ಇನ್ನೊಂದು ಐತಿ ತೋರಿಸ್ತೀನಿ. ಇದು ಕಾಫಿ ಬ್ರೌನಿಗೆ ಬೇಬಿ ಪಿಂಕ್ ಕಾಂಬಿನೇಷನ್ ನೋಡ್ತಿರ್ಬೋದು, ಸೂಪರ್ ಆಗೈತೆ ಸೀರೆ. ಹತ್ತಿರ ನಾನು ತೋರಿಸ್ತೀನಿ ಈ ಕಲರ್. ನೆಕ್ಸ್ಟ್ ಇದು ಅಂತ ಹೆವಿ ಅಂದ್ರೆ ಹೆವಿ ಟ್ರೆಂಡಿಂಗ್ ಇರೋಂಥ ಕಲರ್ ಕಾಂಬಿನೇಷನ್, ಆರೆಂಜ್ಗೆ ಪಿಂಕ್ ಕಾಂಬಿನೇಷನ್ ನೋಡಿರಿ, ಸೂಪರ್ ಆಗೈತೆ.
ನೆಕ್ಸ್ಟ್ ಇನ್ನೂ ಎಷ್ಟು ಕಲರ್ಸ್ ಇದಾವೆ ತೋರಿಸ್ತೀನಿ. ಇದು ನೋಡ್ರಿ, ಲೈಟ್ ಡಿಸ್ಟಂಪರ್ ಕಲರ್ ಅಂತೀವಿ ನಾವು. ಡಿಸ್ಟಂಪರ್ ಕಲರ್ಗೆ ಪರ್ಪಲ್ ರೀ ಇದು. ಇಲ್ಲೇನು ಕ್ಯಾಮ್ರಾದಾಗ ಕಾಣಕತ್ತೈತೆ ಅದೇ ಐತಿ ಒರಿಜಿನಲ್ ಕಲರು, ಒಂಚೂರು ವೇರಿಯೇಷನ್ ಇಲ್ಲ, ಯಾವುದೇ ಫಿಲ್ಟರ್ ಹಾಕಿಲ್ಲ. ನೀವು ಇಲ್ಲೇನು ಕಾಣುತ್ತೋ ಅದೇ ಕಲರ್ ಸಿಗುತ್ತೆ ನಿಮ್ಗೆ ಒರಿಜಿನಲ್ ಕೂಡ. ಪರ್ಪಲ್ ಕಲರ್, ಡಿಸ್ಟಂಪರ್ಗೆ ಪರ್ಪಲ್ ಕಲರ್ ಕಾಂಬಿನೇಷನ್ ನೋಡ್ತಿರ್ಬೋದು. ನೆಕ್ಸ್ಟು ಸ್ಕೈ ಬ್ಲೂಗೆ ನೆವಿ ಬ್ಲೂ ಬಾರ್ಡ್ರ್. ಇದು ಅಂತೂ ಇದು ಮಸ್ತ್ ಕಾಂಬಿನೇಷನ್ ರೀ. ನನ್ನ ಕಡೆ ಇದು ಒಂದು ಸೀರೆ ಐತೆ ಆಲ್ರೆಡಿ, ಈ ಕಾಂಬಿನೇಷನ್ ತೊಗೊಂಡೀನಿ. ಒಂದು ಸರಿ ವೇರ್ ಮಾಡಿ ನಾನು ಶಾರ್ಟ್ ಕೂಡ ಹಾಕೀನಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಿದ್ರಿ ಕಲರ್ ಕಾಂಬಿನೇಷನ್. ಅದು ಕೂಡ ಲೈನ್ಸ್ ಎಲ್ಲ ಐತಿ, ಭಾರಿ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಇದೊಂದು ಕಲರ್ ಬೇಕಂದ್ರೆ ಪಟ ಪಟ ಸ್ಕ್ರೀನ್ಶಾಟ್ ಕಳಿಸ್ರಿ. ಇನ್ ಕೇಸ್ ನೀವು ಸ್ಕ್ರೀನ್ಶಾಟ್ ಕಳಿಸಿದ್ದು ನಿಮ್ಗೆ ಒರಿಜಿನಲ್ ಫೋಟೋಸ್ ಬೇಕಂದ್ರೆ ನಾನು ನಿಮ್ಗೆ ಸೆಂಡ್ ಮಾಡ್ತೀನಿ. ಇಷ್ಟ ಆದರೆ ಬೇಗ ಬುಕ್ ಮಾಡ್ಕೊಳ್ರಿ. Thank you. ಸ್ನೇಹಿತರೆ, ನಾನು ಸೀರೆ ವ್ಯಾಪಾರ ಮಾಡಕತ್ತಾಗಿಂದನೂ ಒಂದಿಲ್ಲ ಒಂದು ಚಲೋ ಚಲೋ ಆಫರ್ ಕೊಟ್ಟಿರ್ತೀನಿ. ಇದು ಕೂಡ ಆಫರ್ ಆಫರ್ ಒಳಗೆ ಬುಕ್ ಮಾಡ್ಕೊಂಡವ್ರಿಗೆ ಇವರಿಗೆಲ್ಲ ನೋಡ್ತಿರ್ಬೋದು ಪಾರ್ಸಲ್ ಎಲ್ಲ ಎಷ್ಟು ಡಮ್ಮ ಡಮ್ಮ ಅದಾವ ಅಂತೇಳಿ. ಎರಡು ಸೀರೆ ತೊಗೊಂಡವ್ರಿಗೆ ಒಂದು ಸೀರೆ ಫ್ರೀ ಆಫರ್ ಇಟ್ಟಿದ್ದೆ. ಅವಾಗ ತೊಗೊಂಡಿರೋಂಥ ಕಸ್ಟಮರ್ಸ್ ಪಾರ್ಸಲ್ಸ್ ಇವೆಲ್ಲ. ಅವು ಎಷ್ಟು ಸಾರಿ ಹಾಕ್ತೀವೋ ಅಷ್ಟು ವೇಟ್ ಬರ್ತೈತೆ ನಮ್ಗೆ. ಅದ್ರ ಮೇಲೆ ನಮ್ದು ಚಾರ್ಜಸ್ ನಾವು ಪ್ಲೇ ಪೇ ಮಾಡ್ತೀವಿ. ಹಾಗಾಗಿ ನಮ್ಮ ಯಜಮಾನ್ರು ಒಂದು ಸ್ವಲ್ಪ ಬೈದ್ರು ನಂಗೆ, ಹಿಂಗನೋ ಅಂತೇಳಿ. ಏನು ಮಾಡೋದು ಬಿಡ್ರಿ, ನಮ್ಮ ಉಟ್ಕೊಂಡು ಖುಷಿ ಪಡ್ತಾರಲ್ಲ, ಆ ಥರ ಆಫರ್ ಕೊಟ್ಬಿಡೋಣ ಅಂತೇಳಿ ಅದ್ರ ಅಂಥೇಳಿ ನಾನು ಆ ಥರ ಎಲ್ಲ ಆಫರ್ ಕೊಟ್ಟಿರ್ತೀನಿ. ನಿಮ್ಗೇನೋ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಬಂದು ನನ್ನ ವಾಟ್ಸಪ್ಗೆ ಬಂದು ಜಾಯಿನ್ ಆಗಿರಿ. ಅಲ್ಲೆಲ್ಲ ಕಲೆಕ್ಷನ್ಸ್ ಹಾಕ್ತಾ ಇರ್ತೀನಿ ನಾನು. ಆದರೆ ಯೂಟ್ಯೂಬ್ ಒಳಗೆ ಲೇಟಾಗಿ ಶೇರ್ ಮಾಡ್ತೀನಿ ನಾನು. ವಾಟ್ಸಪ್ ಗ್ರೂಪಲ್ಲಿ ವಾಟ್ಸಪ್ಪಲ್ಲಿ ಜಾಸ್ತಿ ಸೇಲ್ ಆಗ್ಬಿಡ್ತಾವೆ ಸೀರೆಗಳು. ಹಾಗಾಗಿ ಇಲ್ಲಿ ಹಾಕೋದು ತಡ ಆಕೈತಿ. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಒಳ್ಳೊಳ್ಳೆ ಆಫರ್ನಾಗ ಸಾರಿ ಏನಾದರೂ ಬೇಕಂದ್ರೆ ನೀವು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಯಜಮಾನ್ರು ಹೋಗಿ ಹಾಕಿ ಬಂದರು. ಈಗ ನೋಡ್ರಿ, ಇವರು ಕೊರಿಯರ್ ಆಫೀಸಿಗೆ ಕಳಿಸಿದ್ದೆ, ಹಾಕಿ ಬಂದರು. ಭಾಳ ಇದ್ವು ಆರ್ಡ್ರಸ್ಸು, ಹಾಕಿ ಬಂದರು. ಬರುವಾಗ ನಾ ಅಂದ್ಕೊಂಡಿದ್ದಿಲ್ಲ, ನಾವು ಯಾರೋ ಅಂದ್ಕೊಂಡಿದ್ದಿಲ್ಲ ಅಲ್ಲಿ ಕಂದ ಸ್ನ್ಯಾಕ್ಸ್ ತೊಗೊಂಬಂದಾರೆ, ಗಿರ್ಮಿಟ್ಟು, ಆಲೂಗಡ್ಡೆ ಬಜ್ಜಿ, ಮೈಸೂರು ಬಜ್ಜಿ ತೊಗೊಂಬಂದಾರೆ. ಖುಷಿ ಆಯ್ತು, ಎಲ್ಲರೂ ಅದಕ್ಕೆ ಕಾಯಕತ್ತಿದ್ರು.
ಬೋಂಡಾರ್ ಬೋಂಡ
ಹ್ಞೂ, ಬೋಂಡ. ಹ್ಞೂ, ಹಾಂ ಹೌದು.
ಸಾಹೇಬ್ರು ಬಂದಾಗಿಂದ ಏನು ತಿಂದಿಲ್ಲ ನಾನು. ಎರಡು ಗಿರ್ಮಿಟ್ ತರ್ಕೊಂಡು ಮಾಡೋದು, ಮತ್ತೆ ಊಟ ಟೈಮ್ ಊಟ ಹೋಗಂಗಿಲ್ಲ, ಮತ್ತು ಹೊರಗಡೆ ಒಂದು ಹೋಗೈತೆ ಮತ್ತೆ ಅಂತ ಹೇಳಿ.
ಹ್ಞೂ, ಯಾವ್ದು ಫೇವ್ರೇಟ್ ಅಂತ ಕಮೆಂಟ್ ಮಾಡಿರಿ. ಮೈಸೂರು ಬೋಂಡ ಯಾರಿಗೆ ಇಷ್ಟ?
ಇದು
ಗಿರ್ಮಿಟ್ಟೆ,
ಮೈಸೂರು ಬೋಂಡ.
ಆಲೂ ಬಜ್ಜಿ ನಿಂಗಾದ?
ಇದು ಆಲೂ ಬಜ್ಜಿ.
ಹ್ಞೂ, ನನಗೆ ಇದೊಂದು ಫೇವ್ರೇಟ್. ಮೊನ್ನೆ ನೀವು ಹೊಟ್ಟೆಗಿದ್ದ ಜಗ್ಗ ತಿಂದಿದ್ದಕ್ಕಂದ ಇದು ನಾನು ಇದನ್ನು ತಿನ್ ಇದನ್ನು ತಿನ್ನೋಕ್ಕೋಸ್ಕರ ಪಾಪನ ಜೊತೆ ಜಗಳ ಮಾಡ್ತಿದ್ದೆ.
ನನಗೂ ಫೇವ್ರೇಟ್.
ಧಾರವಾಡದಾಗಿದ್ವಿ ನಾವು, ಜಗ್ಗ ತಿಂದಿದ್ವಿ ಇದನ್ನ. ಯಾವ ಹೋಟೆಲ್ ರೀ? ಸಾಧನಾ.
ಉಡುಪಿ ಸಾಧನಾ ಹೋಟೆಲ್.
ಮಮ್ಮಿ, ಒಟ್ಟಾರೆ ಪಾಪು ಇದ್ದಾಗ ಏನು ಇದು ಚಿಕನ್ ಮಟನ್ ತಿಂದಾದಿಲ್ಲ.
ಹ್ಞೂ ಹ್ಞೂ ತಿನ್ಬಾರ್ದಲ್ಲ ಅಪ್ಪಾಜಿ. ಹ್ಞೂ, ನಮ್ಮ ಮನ್ಯಾಗ ತಿನ್ನಲ್ಲ ಬಿಡು, ನಾವು ಯಾವಾಗ ತಿನ್ನಲ್ಲ.
ಮತ್ತೆ ನೀವು ತಿಂತೀರಲ್ಲ,
ನಾನು ಚಿಕನ್ ಮಟನ್ ತಿಂತೀವಪ್ಪ.
ಮತ್ತೆ ತಿಂಡಿ ಅಲ್ಲ, ಒಟ್ಟಾರೆ ಪಾಪು ಇದ್ದಾಗ.
ಇಲ್ಲಪ್ಪ, ಮುಟ್ಟು ಇಲ್ಲ ಅದಂದ್ರ.
ಬೈತಲ್ಲ ಇವನ್ ತಿನ್ನು ಗಿರ್ಬಟ್
ಇದ್ದಾಗಂತೂ ಉಂಟಲ್ಲ.
ಹೊಸ ತಿನ್ನು.
ಕೆಂಪಿನಿ ಕೆಂಪು ತಿಂತೀನಿ, ಗಿರ್ಮಿಟ್ ತಿನ್ನು. ಚಟ್ನಿ ಕೊಡ್ರಿ, ಹಂಗೆ ಸಪ್ಪನ್ ಮೇಯಕತ್ತೀನಿ ನೋಡ್ರಿ ನಾನು.
ಹ್ಞೂ ಮಾಡ್ತೀನಿ, ಒಂದು ಪ್ಲೇಟ್ ಹಾಕೋಬೇಕಲ್ಲ ಹೆಂಗೆ
ನೀ ಪ್ರೆಗ್ನೆಂಟ್ ಇದ್ದಲ್ಲ ಮಮ್ಮಿ, ನೀ ಹೊಟ್ಟಾಗಿದ್ದಲ್ಲ ಅವಾಗಂತೂ ಮಮ್ಮಿ ಚಿಕನ್ ಮಟನ್ ಸಾಕು.
ಇನ್ನ.
ಆಯ್ತು ರೀ ಸ್ನೇಹಿತರೆ, ನಾವು ಹೊರಗಡೆ ಹೊಂಟೀವ್ರಿ. ಮತ್ತೆ ಡ್ರೆಸ್ ಚೇಂಜ್ ಮಾಡಿದೆ ನಾನು. ಅದ್ರ ಮೇಲೆ ಬರ್ತೀನಿ ಅಂದೆ, ಇವ್ರು ಬೇಡ ಚೇಂಜ್ ಮಾಡ್ಕೊ ಡ್ರೆಸ್ ಅಂತಂದ್ರೆ, ಹಂಗಾಗಿ ಈ ಡ್ರೆಸ್ ಹಾಕೊಂಡೀನಿ. ಎಲ್ಲಿ ಹೊಂಟೀವ್ರಿ? ಸಾಯಿಬಾಬಾ ಟೆಂಪಲಿಗೆ.
ಸಾಯಿಬಾಬಾ ಟೆಂಪಲ್ಗೆ ಹೊಂಟೀರಿ.
ಹಾಗೆ ಒಬ್ಬ ಗೆಸ್ಟ್ ಮನೆಗೆ ಹೊಂಟೀವ್ರಿ.
ಮೊನ್ನೆ ಅವ್ರು ನಮ್ಮ ಮನೆಗೆ ಬಂದಿದ್ದರು. ಆ್ಯಕ್ಚುಲಿ ನಾವು ವಿಡಿಯೋ ಒಳಗೆ ತೊಗೊಂಡಿಲ್ಲ. ಅದಕ್ಕೆ ನಾವು ಹೋಗ್ಬರೋ ಪರಿಚಯದವರು, ನಾವು ಅವ್ರ ಮನೆಗೆ ಹೋಗ್ಬೇಕಂತ ಹೊಂಟಿವಿ, ನೋಡೋಣ.
ಕರೆ ಕರ್ದಾರಿ ಬರ್ರಿ ಅಂತೇಳಿ, ಹಂಗಾಗಿ ಹೊಂಟೀವ್ರಿ.
ಅದ್ರಾಗ ನಾ ಮನ್ಯಾಗ ಇದೀನಂತ ಗೊತ್ತೈತೆ ಅವ್ರಿಗೆ, ಅದಕ್ಕೆ ಕಾಲ್ ಮಾಡಿದ್ರು.
ಹ್ಞೂ
ಅದಕ್ಕೆ ಹೋಗಿ ಬರೋಣ ನಡ್ರಿ. ಸೋಗ್ ನೋಡ್ರಿ ಮಂಗಂದು
ಗಾಳಿ ಬಿಡಿಸ್ತೀನಿ.
ಆ ಪಾಂಡ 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 ಆದಂಗೆ ಐತಿ.
ಪಾಂಡ ಚಲೋ.
ಬನ್ನಿ ರಾಣಿ ಆಗಿ ಗಾಳಿ ಬಿಡ್ಸಾಕುಂತೀನಿ.
ನಾ ರಾಣಿಗೀನಿ.
ಅಯ್ಯೋ,
ಎಷ್ಟು ಮಾತಾಡ್ತಿಲ್ಲ ಅವನು
ಹ್ಞೂ
ಕೊಡ ಅವನು ರಾಣಿ ಅಂತ.
ನೀವು ಅಜ್ಜ ಅಜ್ಜಿ
ನಾ ರಾಜ, ನನ್ನ ಮಗನು ನಂಗೆ ಸಪೋರ್ಟ್ ಮಾಡ್ತಾನೆ.
ನಾನು ಕಡಿಮೆ ಇಲ್ಲ ಪಾಪ, ನಾನು ಅವನ್ಗೂ ಒಂದು ಗುಂಚು ಮುಂದದೀನಿ, ಕಡಿಮೆ ಅಂತೂ ಇಲ್ಲ ಅಂತ ನಾವು.
ಹಾಂ ಹ್ಞೂ ಚ ಹೋಗೋಣ ಬರ್ರಿ.
ಬರ್ರಿ.
ಈಗ ನಾವೆಲ್ಲಿ ಬಂದ್ವಿ ಅಂದ್ರೆ ವಿದ್ಯಾಗಿರಿ ಒಳಗಿರೋ ಸಾಯಿ ಬಾಬಾ ಟೆಂಪಲ್ಗೆ. ಭಾಳ ಹೇಳ್ತಿದ್ರಿ. ಫಸ್ಟ್ ಟೈಮ್ ರೀ ನಾವು ಇಲ್ಲಿ ಬಂದಿದ್ವಿ ವಿದ್ಯಾಗಿರಿ ಒಳಗೆ ಸಾಯಿಬಾಬಾ ಟೆಂಪಲ್. ಬರ್ರಿ ತೋರಿಸ್ತೀನಿ ಒಳಗೆ ಹೆಂಗೆ ಇರ್ತೈತೆ ಹೇಳ್ರಿ.
ಮನೆ.
ಹ್ಞೂ ನಾವು ಎಷ್ಟು ಒಂಥರ ಗಾಬರಿ, ಫಸ್ಟ್ ಟೈಮ್ ಬಂದ್ವಲ್ಲ, ಎಲ್ಲ ನಮ್ಮ ನೋಡತ್ತಾರ. ನಮಗೆಲ್ಲ ಬೇರೆಯವ್ರಿಗೆ ಬಂದಂಗೆ ಆಗೈತಿ. ಆಮೇಲೆ ಅದ್ರ ಹುಣ್ಣಿಮೆ ಬೇರೆ ಐತಲ್ಲ ಇವತ್ತು, ಗುರುವಾರ ಬೇರೆ ಬಂದೈತಿ ಸಾಯಿಬಾಬಾ ಟೆಂಪಲ್, ಹಂಗಾಗಿ ಗದ್ದಲ ಜಾಸ್ತಿ ಅದ. ಹ್ಞೂ ನಡ್ರಿಪ್ಪ. ಶಮ್ಮ ಮಾಡಿದ್ರಿ ತಾನು ಶಮ್ಮ ಗಿಲಿರಾಯ ನೋಡು, ಚಂದ ಒಂದು ಇಲ್ಲಿ ಅದು ಗಿಲಿರಾಜ.
ಸ್ನೇಹಿತರೆ, ನಾವು ಬಾಗಲಕೋಟೆಗೆ ಬಂದು ಏನಿಲ್ಲ ಅಂದರೆ ನಮ್ಮ ಯಜಮಾನ್ರು ಬಂದು ಈ ಕಡೆ ಸೆಟ್ಲಾಗಿ ಹತ್ತತ್ರ ಬಂದು ಒಂದು ಹದಿನೈದು ವರ್ಷ ಅಂತ ಆಗೈತಿ. ಇನ್ನು ನಾನು ಬಂದು ಹತ್ತು ವರ್ಷ ಆತ್ರಿ ಬಾಗಲಕೋಟೆಗೆ. ಇಷ್ಟು ವರ್ಷದಾಗ ಒಂದು ಸರಿನೂ ಈ ದೇವಸ್ಥಾನ, ಈ ಟೆಂಪಲ್ನ ನೋಡಿದ್ದೇ ಇಲ್ಲ ನಾವು, ಸಾಯಿಬಾಬಾ ಟೆಂಪಲ್ನ. ಫಸ್ಟ್ ಅಂದ್ರೆ ಫಸ್ಟ್ ಟೈಮ್. ನಾನಲ್ಲ, ನಮ್ಮ ಯಜಮಾನ್ರು ಬಂದು ಹದಿನೈದು ವರ್ಷ ಆದರೆ ಅವ್ರಿಗೂ ಗೊತ್ತಿಲ್ಲ ಅಂತ ವಿದ್ಯಾಗಿರಿ ಒಳಗೆ ಈ ಥರ ಒಂದು ಸಾಯಿಬಾಬಾ ದೇವಸ್ಥಾನ ಐತಿ ಅಂತೇಳಿ. ಭಾಳ ಖುಷಿ ಆಯ್ತು ನಮ್ಗೆ. ಅಲ್ಲಿ ಒಬ್ರು ಅವ್ರ ಮನೆಗೆ ಹೊಂಟಿವಲ್ರಿ, ಅವರೇ ಹೇಳಿದರು ಸಾಯಿಬಾಬಾ ಟೆಂಪಲ್ ಕಡೆ ಬರ್ರಿ, ಅಲ್ಲೇ ಐತಿ ಮನೆ ಅಂತೇಳಿ. ಹಂಗಾಗಿ ಸರಿ ಬರೋದು ಬಂದೀವಿ ಹುಣ್ಣಿಮೆ, ಅದ್ರಾಗ ಗುರುವಾರ ಬೇರೆ ಐತಿ, ಹೋ ದರ್ಶನ ಮಾಡ್ಕೊಂಬರೋಣ ಬಾಗದ ಸಾಯಿಬಾಬಾ ದೇವಸ್ಥಾನ ನೋಡೇ ಇಲ್ಲಲ್ಲ ನಾವು ಅಂತಂದ್ವಿ ಅಂತಂದ್ರೆ ಯಜಮಾನ್ರು. ಆಯ್ತು ಅಂತ ಬಂದ್ವಿ ರೀ. ಭಾಳ ಖುಷಿ ಆಯ್ತು, ಭಾರಿ ಚಂದ ಐತಿ ದೇವಸ್ಥಾನ, ಇಷ್ಟು ದೊಡ್ಡದು ಸಾಯಿಬಾಬಾ ಟೆಂಪಲ್ ಐತೆ ನಂಗೆ ಗೊತ್ತೇ ಇರಲಿಲ್ಲ. ಗೊತ್ತಲ್ಲ ರೀ, ನಮ್ಮ ಯಜಮಾನ್ರಿಗೆ ಗೊತ್ತಿರಲಿಲ್ಲ. ಖುಷಿ ಆಯ್ತು ಬಂದಿದ್ದಕ್ಕೆ. ಅದು ಒಂದು ಸಾಯಿಬಾಬನ ದೇವ್ರ ವಾರನ ಗುರುವಾರ ನೋಡಿ ದರ್ಶನ ಮಾಡಿಕೊಂಡು ಬಂದ್ವಿ. ಸಾಯಿಬಾಬಾ ಟೆಂಪಲ್ಗೆ ನಾವು ಹೋಗಿರೋದು ಇದು ಫಸ್ಟ್ನೇ ಸಲ ರೀ. ಎಲ್ಲೂ ಹೋಗೇ ಇಲ್ಲ ನಾವು ಸಾಯಿಬಾಬಾ ಟೆಂಪಲ್ಗೆ. ಹುಬ್ಳಿ ಒಳಗೆ ಐತಿ ಇತ್ತು ರೀ ನಾವು ಅಲ್ಲಿದ್ದಾಗ, ಆಗ ಹೋಗಿಲ್ಲ. ಎಲ್ಲ ಹೇಳ್ತಿದ್ರು ಫೇಮಸ್ ಅಲ್ಲಿ ಸಾಯಿಬಾಬಾ ಟೆಂಪಲ್ ಅದು, ಆದ್ರೆ ಎಲ್ಲರೂ ಹೋಗ್ತಿದ್ರು, ನಾನು ಒಂದು ಸರಿ ಹೋಗಿದ್ದಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದು, ದರ್ಶನ ಮಾಡಿದ್ದು. ಖುಷಿ ಆಯಿತು. ಇನ್ನು ಮತ್ತೆ ಒಂದು ಸಲ ಗೊತ್ತಾಯ್ತು ಇನ್ನು ವಾರ ವಾರ ಅಟ್ಲೀಸ್ಟ್ ತಿಂಗ್ಳ್ದಾಗ ಒಂದು ಸರಿ ಆದರೂ ಬರೋಣ ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ವಿ ರೀ. ತನ್ನ ಮನೇನೂ ಫುಲ್ ಖುಷಿ ಆದರು. ಅಲ್ಲಿಂದ ಹೊರಗಡೆ ಬಂದ್ವಿ, ಪ್ರಸಾದ ಚಾಲುವಾಗಿತ್ತು. ನಾವು ದರ್ಶನಕ್ಕೆ ಹೋದಾಗ ಅಷ್ಟು ಇರಲಿಲ್ಲ ಕ್ಯೂ, ಜ ಜಸ್ಟ್ ಚಾಲುವಾಗಿತ್ತು. ನಾವು ದರ್ಶನ ಮುಗ್ಸ್ಕೊಂಡು ಬರೋ ಅಷ್ಟೊತ್ತಿಗೆ ಫುಲ್ ಕ್ಯೂ ಇಷ್ಟು ಉದ್ದ ಆಗ್ಬಿಟ್ಟಿತ್ತು. ಅದ್ರೊಳಗೆ ಯಜಮಾನ್ರು ನಮ್ಗೆ ಸೈಡಿಗೆ ನಿಲ್ಲಿಸಿ ತಾವೇ ಹೋಗಿ ಹಾಕ್ಸ್ಕೊಂಬಂದು ಕೊಟ್ಟರು. ಪ್ರಸಾದ ಚಲೋ ಐತ್ರಿ, ಪಲಾವ್ನು ಇತ್ತು, ಅನ್ನ ಸಾರು ಇತ್ತು, ಸ್ವೀಟ್ ಇತ್ತು. ಸ್ವಲ್ಪ ಸ್ವಲ್ಪ ಪ್ರಸಾದ ರೂಪ ಎಷ್ಟು ಸಿಗುತ್ತೋ ಅಷ್ಟೇ ನಮ್ಮ ಪಾಲಿಗೆ ಒಂದಷ್ಟೇ ಸಿಕ್ಕಿತ್ತು. ಅದನ್ನ ಪ್ರಸಾದ ತಿಂದ್ಕೊಂಡು ಹೊರಗೆ ಬರಾಕತ್ತಿದ್ವಿ. ಎಂಟ್ರೆನ್ಸಿಗೆ ಒಂದು ಇದು ಅಂಗಡಿ ಇತ್ತು. ಅದ್ರೊಳಗೆ ನಮ್ಗೆ ಗ ಚಂದನ ಬೇಕಾಗಿತ್ತು ರೀ, ಗಂಧ ಹಚ್ಕೊಳಕ. ಮಕ್ಳು ಸ್ಕೂಲ್ ಡೈಲಿ ಹಚ್ಚಿ ಕಳಿಸ್ತೀನಿ, ನೋಡಿರ್ತಿರ್ಬೋದು ನೀವು. ನಾವು ಯಾವಾಗ ಹೋಗಿದ್ವಿ ಅಂದ್ರೆ ತಿರುಪತಿ ಹೋದಾಗ ತೊಗೊಂಬಂದಿದ್ವಿ ರೀ ಒಂದೊಂದು ಎರಡು ಖಾಲಿಯಾಗಿತ್ತು, ಹಾಗಾಗಿ ಒಂದು ಚಂದನ ತೊಗೊಂಡೆ. ಇವರು ನಮ್ಮ ತನ್ಮಯಿ ಹೊರಗಡೆ ಕರ್ಕೊಂಬಂದಿದ್ದಕ್ಕೆ ಸ್ವಲ್ಪ ಕೋಲ್ಡ್ ಐತಲ್ರಿ, ಸಿಕ್ಕಾಪಟ್ಟೆ, ಸ್ವಲ್ಪ ಅಲ್ಲ ಭಾಳನೇ ಐತಿ ಚಳಿ, ಭಾಳ ಕೆಮ್ಮೋದು ಅದೆಲ್ಲ ಮಾಡಾಕತ್ತಿದ್ದ, ಊಟನೂ ಮಾಡಲಿಲ್ಲ. ಹಾಗಾಗಿ ಅಲ್ಲಿಂದ ಅವ್ನಿಗೊಂದು ಬಾಲ್ ಕೊಡ್ಸ್ಕೊಂಡು ನಾವು ಹೋಗ್ಬೇಕಾಗಿರೋದು ನಮ್ಮ ಗೆಸ್ಟ್ ಮನೆಗೆ ಹೋಗಿ ಕೂತ್ಕೊಂಡು ಮಾತಾಡಿ ಈಗ ವಾಪಸ್ಸು ಮನೆಗೆ ಹೊಂಟೀವಿ ರೀ. ಅಲ್ಲಿ ಯಾವುದೇ ಕ್ಲಿಪ್ಪಿಂಗ್ ತೊಗೊಳ್ಳಿಲ್ಲ, ಯಾಕಂದ್ರೆ ಅವ್ರಿಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾವಷ್ಟೇ ಒನ್ ಅವರ್ ಇದ್ವಿ ಅವ್ರ ಮನೆಯೊಳಗೆ ಮಾತಾಡಿಕೊಂಡು. ಹೊಸ ಪರಿಚಯ ನಮಗೆ ಇವ್ರದ್ದು, ಖುಷಿ ಆಯ್ತು ಅವ್ರನ್ನ ಭೇಟಿಯಾಗಿ.
ಸ್ನೇಹಿತರೆ, ಅವ್ರ ಮನೆಗೆ ಹೋಗಿ ಬಂದ್ವಿ ರೀ. ಊಟ ಅಲ್ಲಿ ಪ್ರಸಾದ ಆಗಿತ್ತು ರೀ. ಆದರೂ ಅಲ್ಲಿ ಪ್ರಸಾದ ಅಲ್ಲೇ ಟೈಮ್ ಆಗಿತ್ತು ರೀ, ಮುಗಿಯಾಕತ್ತಿತ್ತು. ಒಂದು ಸ್ವಲ್ಪ ಸ್ವಲ್ಪ ಸಿಕ್ತು ಪ್ರಸಾದ, ಎಷ್ಟು ಸಿಗಬೇಕೋ ಅಷ್ಟಂತೂ ಸಿಕ್ತು. ಹಾಗಾಗಿ ಮತ್ತು ಮುಂಚೆನೇ ಕುದಿಸಿದ್ರಿ ತೊಗರಿ ಬೇಳೆನ, ರೊಟ್ಟಿ ಸಾರು ಉಣ್ಬೇಕಂತೇಳಿ. ಬಂದ್ಗುಟ್ಲೆ ನಮ್ಮ ಯಜಮಾನ್ರ ಸಾರಿಗೆ ಒಗ್ಗರಣೆ ಕೊಟ್ಟರು. ರೊಟ್ಟಿ ಸಾರು ಬಿಸಿ ಅನ್ನ ಮಾಡೀವಿ ರೀ. ಅನ್ನ ಅಂತೂ ಒಬ್ಬರು ಉಣ್ಣವಲ್ರು. ಕುಕ್ಕರ್ ಮೇಲೆ ಕುಕ್ ಒಲಿ ಗ್ಯಾಸ್ ಮೇಲೆ ಕುಕ್ಕರ್ನಾಗ ಹಂಗೆ ಐತ್ರಿ, ಓಪನ್ ಸತಿ ಆಗಿಲ್ಲ ಅದು. ಮೂರು ಸೀಟಿ ಕುದಿಸಿದ್ವಿ.
ಸಾರು.
ಇದು ಸಾರು ರೀ, ರೊಟ್ಟಿ ಸಾರು ಉಂಡ್ರು. ಆ ಹುಡುಗ ಇನ್ನೂ ಹೋಮ್ವರ್ಕ್ ಮುಗ್ದಿಲ್ಲ ರೀ ಇವತ್ತು. ಅಲ್ಲಿ ಹೋಗಿದ್ವಲ್ಲ, ಬಂದಾಗಿಂದ ಬ ಮಾಡಾಕತ್ಯಾನ, ಇನ್ನೂ ಮುಗ್ದಿಲ್ಲ ಅಂತ ಕುಂತಾನ. ನನಗೆ ಏನು ಹಸಿವಾಗಿಲ್ಲ ರೀ, ಅಲ್ಲೇ ಪ್ರಸಾದ ಹೊಟ್ಟೆ ತುಂಬಿತು, ಅಷ್ಟಕ್ಕೆ ಸಾಕು. ನಮ್ದು ರಾತ್ರಿ ಊಟ ಅಟ್ಕಟ. ಈ ಹುಡುಗಗೆ ಈಗ ಸ್ವಲ್ಪ ಅಲ್ಲಿ ತಂಡ್ಯಾಗ ಹೋಗಿ.
ಸ್ನೇಹಿತರೆ ನೋಡ್ರಿ, ಈಗ ನಾ ನೆಕ್ಸ್ಟ್ ಡೇ ಇದು ಮಾರ್ನಿಂಗ್ ನಮ್ಮ ತನುಗ ಕೆಮ್ಮು ಚಾಲು ಆಗೈತಿ. ಈಗ ಜ್ವರ ಆರಾಮಾಗೈತಿ, ಕೆಮ್ಮು ಕಫ ಚಾಲು ಆಗೈತಿ. ಸ್ಕೂಲ್ ಬಿಡ್ಸೀನಿ ಇವತ್ತು. ಭಾಳ ಅಂದ್ರೆ ಭಾಳ ಕಫ ಆಗೈತೆ ರೀ. ರಾತ್ರಿ ಎಲ್ಲ ನಿದ್ದೆ ಆಗಿಲ್ಲ. ಎದೆ ಒಳಗೆಲ್ಲ ಗೊರ್ರು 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 ಸೌಂಡ್ ಬರತೈತಿ. ನೆಬ್ಲೈಸರ್ ಮಷಿನ್ ಹಚ್ಚೀನಿ, ಬೆಳಿಗ್ಗೆ ರಾತ್ರಿನ ಹಚ್ಚಿ ಮಗ್ಸಿದ್ದೆ, ಆದರೂ ಕೂಡ ಅಷ್ಟೊಂದು ಆಗಿತ್ತು. ಈಗ ಬೆಳಗ್ಗೆನ ಹಚ್ಚಿ ಮಷಿನ್ ಹಚ್ಚಿ ಔಷಧಿ ಹಾಕಿ ಕೂಡ್ಸೀನಿ. ಸ್ಕೂಲ್ಗೆ ಹೋಗ್ತೀನಿ ಅಂತಂದ ಬೈದು ಬಿಡ್ಸೀನಿ ರೀ ನಾನು. ಏನೋ ಗೊತ್ತು ರೀ ಅವ್ನ್ಗೆ ಇಲ್ಲಿ ತೋರಿಸ್ತೀನಿ ನಾನು ಈಗ ನಮ್ಮ ಮನ್ಯಾಗ ಮೆಡಿಸನ್ ಎಷ್ಟಾಗ್ಯಾವಂತೆ. ಬರೀ ಅವ್ನು ಒಬ್ಬನಿಗೆ ತನ್ಮಯನು ಈಗ ಜ್ವರದ ಮುಗ್ದವು, ಈಗ ಕಫದ್ದು ಕೆಮ್ಮಿನ ಚಾಲು ಆಗ್ಯಾವ. ಅರ್ಧ ಟೇಬಲ್ ಔಷಧಿ ಆಗ್ಯಾವ ತನ್ವಾದೈತಿ. ಆಮೇಲೆ ನಿನ್ನೆ ಹೇಳಿದೆ ನಾನು ನಿಮ್ಗೆ ನಿನ್ನೆ ಲಾಗ್ನಾಗ ಸ್ಟಾರ್ಟಿಂಗ್ ಅಂದಾನೆ ನಿನ್ನೆ ಅಂದ್ರೆ ಆಗಲೇ ನೋಡಿರಿ, ಒಂದೇ ಲಾಗ್ ಎರಡು ಸೇರಿ ಒಂದೇ ಲಾಗ್ ಮಾಡೀನಿ. ನಿನ್ನೆ ಹಂಗೆ ಆಗ್ಬಿಡ್ತು. ಬೆಳಗ್ಗೆ ರಜೆ ಮಾಡ್ಯಾರ ಅಂತ ಹೇಳಿದ್ನಿಲ್ಲ ನಾ ಬೆ ಆ ರುಟೀನ್ ಒಳಗೆ ಎದ್ದವರು ನನ್ನ ಪೂಜೆ ಅದೆಲ್ಲ ಮಾಡಕತ್ತೀನಿ, ಯಾವಾಗ ತೆಗೆದಿಟ್ಟು ಮೊಬೈಲ್ ತೆಗೆದಿಟ್ಬಿಟ್ಟಾರ. ನಾ ಹುಡುಕಿ ನೋಡೇ ನೋಡಿ, ನನ್ನ ಮಾಮೂಲಿ ಅಡುಗೆ ಮನೆಗೆ ಇರ್ತೈತೆ ನಂದು ಮೊಬೈಲ್ ಜಾಸ್ತಿ. ಇಲ್ಲ ಬಿಟ್ಟರೆ ಇಲ್ಲ ಟೇಬಲ್ ಮೇಲೆ, ಇಲ್ಲ ಸೋಫಾ ಮೇಲೆ ಇರ್ತೈತಿ. ಇದು ಬಿಟ್ಟರೆ ಎಲ್ಲೂ ಹೋಗೋದೇ ಇಲ್ಲ ಮೊಬೈಲ್. ಹುಡುಕಿ ಹುಡ್ತೀನಿ ಹುಡುಕಿ ಹುಡ್ತೀನಿ ಎಲ್ಲೂ ಸಿಗಲೇ ಇಲ್ಲ. ಮನೆ ಮಾರು ಹುಡುಕಿದೆ. ಅವಾಗ ನಂಗೆ ಗೊತ್ತಾಯ್ತು, ಯಾಕಂದ್ರೆ ಹಿಂದಿನ ದಿವಸ ರಾತ್ರಿ ಸ್ವಲ್ಪ ಸಣ್ಣ ಪುಟ್ಟ ಏನದು ಆಗಿದ್ದು ರೀ. ಅಂದ್ರೆ ಅವರು ಲೇಟಾಗಿ ಬಂದರು, ನನಗೂ ಸೀರೆದು ಇದು ಮಾಡ್ಕೊಂಡು ಕೂತಿದ್ದೆ. ಅವ್ರು ಈಗ ಒಂದು ನಾಲ್ಕೈದು ದಿನದಿಂದ ಅಂದ ಅನ್ ಅಂತಾನ ಅದಾರ, ಬರೀ ಅದ್ರ ಮೇಲೆ ಇರ್ತೈತಿ ನಿನ್ನ ಗಮನ, ಬರೀ ಅದೇ ಇರ್ತೈತಿ. ಮನೆಗೆ ಇರ್ತಲ್ಲ ರೀ, ಮನೆಗೆ ಗಂಡ ಬಂದ ನಾವು ಊಟ ವಿಚಾರಿಸ್ಬೇಕು, ಮಾತಾಡಬೇಕು, ಅದು ಇದು ಏನೇ ಇಲ್ಲ, ಬರೀ ಅತ್ತಾಗ ಐತಿ ಗಮನ ಬರೀ ಅಂತೇಳಿ ಈ ಥರ ಅನ್ನಕತ್ತಿ ಒಂದು ನಾಲ್ಕೈದು ದಿನದಿಂದ ಅಂದಿದ್ರು ಅವರು. ಆದ್ರೆ ರಾತ್ರಿ ಸ್ವಲ್ಪ ಜಾಸ್ತಿ ಮಾತಾಡಿ ಮಲ್ಕೊಂಡಿದ್ರು, ಊಟ ಮಾಡಿ, ರೊಟ್ಟಿ ಪಲ್ಯ ಊಟ ಮಾಡಿ. ಆದರೆ ಅದು ಮುಂಜಾನೆ ಈ ಥರ ಮಾಡ್ತಾರಂತ ನಾನು ಕನ್ಸ್ನಾಗ ಅಂದ್ಕೊಂಡಿಲ್ಲ. ಅವರು ಪ್ರತಿ ಸರಿ ಏನೇ ಜಗಳ ಆದರೂ ಸಡನ್ನಾಗಿ ಬಾಯಿ ಬೈಯೋದು ಇಲ್ಲ ಹೊಡೆಯೋದು ಹಿಂಗೆ ಮಾಡ್ಯಾರ. ಈಗ ಭಾಳ ಸುಧಾರ್ಸ್ಯಾರ ಆ ವಿಷಯವಾಗಿ ಅಂದ್ರಲ್ಲ ಅವ್ರು, ಅದು ಅವರೇ ಅಂದ್ರಲ್ಲ ಕೇಳ್ಸ್ಕೊಂಡ್ರಂತ ಅನ್ಕೋತೀನಿ. ಏನಿಲ್ಲ, ಹೊಡೆಯೋದು ಬೈಯೋದು ಏನು ಮಾಡಿಲ್ಲ, ಸಿಟ್ಟು ಬಂತು ಮೊಬೈಲ್ ತೆಗೆದು ಇಟ್ಬಿಟ್ಟೆ ಅಷ್ಟೆ. ಅಂತಂದ್ರೆ ಆ ಪುಣ್ಯ ಅದೊಂದರ ಅದೊಂದು ಕೆಲಸ ಮಾಡ್ಯಾರ ಅಷ್ಟೆ. ಅದು ಬಿಟ್ರೆ ಮಾಮೂಲಿ ಹಂಗೆ ಅವಾಗೆಲ್ಲ ಮಾಡಂಗೆ ಜಗಳ ಏನು ಮಾಡಲಿಲ್ಲ. ಮೊಬೈಲ್ ತೆಗೆದಿಟ್ಕೊಂಡಿದ್ರು. ನನಗೂ ಮೊಬೈಲ್ ಇಲ್ದನ ಕೈ ಚುಟ್ ಚುಟ್ ಅಂತ ಇರೋಕ್ಕಾಗಲ್ಲ.
ಏನು ಮಾಡಿಲ್ಲ, ನಾನು ಸುಮ್ಮನೆ ಇದ್ದೆ, ಕೇಳೋಕ್ಕೂ ಹೋಗಲಿಲ್ಲ. ಅವರು ಒಂದು ಮಾಡು ಅಂತಾರೆ, ಎರಡಾದ್ರೆ ನೀನು ಮನೆ ಕಡೆ ಒಂಚೂರು ಗಮನ ಕೊಡಕತ್ತಿಲ್ಲ, ನಿನಗೆ ಎಲ್ಲ ರೀತಿಯೂ ಹೇಳಿದ್ರು, ನಿಂಗೆ ಕಷ್ಟ ಆಕೈತೆ ಅದು, ಎರಡು ಮಕ್ಕಳನ್ನ ಇದು ಮಾಡಿಕೊಂಡು ಮನೆಯದೆಲ್ಲ ನೋಡಿಕೊಂಡು ಅದು ಯೂಟ್ಯೂಬು ಮಾಡ್ತಿ, ಇದನ್ನು ಮಾಡ್ತಿ, ಏನಂತ ಮಾಡ್ತಿ, ಎನಿ ಟೈಮ್ ಎನಿ ಟೈಮ್ ಮೊಬೈಲಾಗ ಇರ್ತೀರಿ, ನಿನಗೆ ಎಷ್ಟು ತ್ರಾಸು ಆಕೈತೆ ಅದು ಅಂತೇಳಿ ಆ ರೀತಿ ನಾನು ತಿಳಿಸಿ ಹೇಳ್ಯಾರ ಅವರು. ಆದ್ರೆ ಹಂಗೆ ಬರಲ್ಲ ರೀ ಅದು. ಆ ಥರ ನೋಡ್ಬೇಕಂದ್ರೆ ಭಾಳ ಕಷ್ಟ ಆಗೈತೆ ಜೀವನ. ಏನೋ ಒಂದ್ರ ಮೇಲೆ ನಿಲ್ತೀವಿ ಅಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಆಕೈತಿ, ಡಿಪೆಂಡ್ ಆಗೋಕ್ಕಾಗಲ್ಲ ಒಂದ್ರ ಮೇಲೆ. ಹಾಗಾಗಿ ನಾನು ಬಿಡಲ್ಲ. ಏನು ಏನೈತಿ, ಏನು ಹೋಗಿ ಹೊರಗೆ ಹೋಗಿ ಏನು ಕ ಕಷ್ಟಪಟ್ಟು ದುಡ್ಡು ಬರ್ತೀವಿ ಅಂತ ಬರೀ ಏನು ತ್ರಾಸಿನ ಕೆಲಸ ಅಲ್ಲ, ಮೊಬೈಲ್ ಮನ್ಯಾಗ ಇದ್ಕೊಂಡು ಮೊಬೈಲೇ ಮಾಡೋದಲ್ಲ ಅನ್ನೋ ಕೆಲಸ ಅಂತೇಳಿ ನಾನು ತೊಗೋತೀನಿ ರೀ ಅದನ್ನು. ಯೂಟ್ಯೂಬಿಂದ ಬಿಡೋಕೊಲ್ಲೆ, ಅದನ್ನ ಬಿಡೋಕೊಲ್ಲೆ. ಹಾಗಾಗಿ ಅವರು ಒಂದು ಮಾಡು, ಇಲ್ಲ ಒಂದು ಬಿಟ್ಬಿಡು, ಇಲ್ಲ ಲಾಗ್ ಬಿಟ್ಬಿಡು, ಲಾಗ್ ಬಿಟ್ಬಿಡು, ಅದೊಂದು ಮಾಡ್ಕೊಂಡು ಮಾಡು ಅಂತ. ಈ ಹೆಂಗೆ ಬಿಡೋಕ್ಕಾಗತ್ತೆ? ಇದರಿಂದ ನಾ ಅದನ್ನು ಮಾಡಿದ್ದು ನಾನು. ಅಂಥದ್ದು ಇದನ್ನು ಬಿಡು ಅಂದ್ಬಿಟ್ರೆ ಹೆಂಗೆ ಹಂಗಾಗತ್ತೆ ರೀ ಅದು. ಮನೆ ಒಳಗೆ ಏನೋ ಅದೇ ಹೇಳಕ್ಕೆ ಬರಲ್ಲ ಕರೆಕ್ಟಾಗಿ ಹೊಂದಿಸಿ ಆ ರೀತಿ ಆಗ್ಬಿಟ್ಟೈತೆ ಅದು. ಈಗ ಯೂಟ್ಯೂಬ್ ಬಿಡು ಅಂದು ಹೆಂಗೆ ಬಿಡೋಕ್ಕಾಗತ್ತೆ? ಸಡನ್ನಾಗಿ ಯೂಟ್ಯೂಬ್ ಬಿಡು ಅದನ್ನಷ್ಟ ಮಾಡಾಕತ್ರ ಅಂದ್ರೆ ಆಗೋದಿಲ್ಲ. ಅದಕ್ಕೆ ನಾನು ಆಗಲ್ಲ ಅಂತ ನಾನು ಈ ವಿಷಯವಾಗಿ ಸ್ವಲ್ಪ ಮಾತುಕತೆ ಸ್ವಲ್ಪ ಸಣ್ಣ ಪುಟ್ಟ ಜಗಳ ಅದಾಗಿ ನಿನ್ನೆ ನೋಡೋಷ್ಟು ನೋಡಿ ಮೊಬೈಲ್ ತೆಗೆದಿಟ್ರು. ಹತ್ತು ಗಂಟೆಗೆ ತೆಗೆದಿಟ್ಟವರು ಒಂದು ಗಂಟೆಗೆ ಒಂದು ಹಾಂ ಹನ್ನೆರಡುವರೆ ಪೌಣೆ ಒಂದು ಆಯ್ತು ಅವಾಗ ಕೊಟ್ರು. ತಾವಾಗೆ ಮಾತಾಡಿಸಿ ಕೊಟ್ಟರು. ನನಗೇನು ಚಿಂತೆ ಇರಲಿಲ್ಲ. ನಾನು ಮಾಮೂಲಿಯಾಗಿ ಬೇರೆ ಥರ ನಮ್ಮ ಭಗವದ್ಗೀತೆ ಬುಕ್ ಐತೆ ಅದನ್ನು ಓದ್ಕೊಂಡು ಕೂತ್ಕೊಂಡಿದ್ದೆ. ನಂಗೇನು ಬೇಜಾರು ಅನ್ನಿಸ್ಲಿಲ್ಲ. ಆ ಕಡೆ ಗಮನ ಹೋದ್ರೆ ಅನ್ನಿಸ್ತೈತಿ ಮೊಬೈಲ್ ಇಲ್ದೇ ಇರೋಕ್ಕಾಗಲ್ಲ ಅಂತೇಳಿ. ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡ್ಕೊಂಡ್ರೆ ಆಗತ್ತೆ ರೀ. ಬೇರೆಯವ್ರ ಕಡೆ ಗಮನ ಕೊಟ್ವಿ ಅಂದ್ರೆ ಎಲ್ಲದು ಸಾಧ್ಯ. ಮನುಷ್ಯನ ಕಡೆಯಿಂದ ಮಾಡ್ಬೇಕಂದ್ರೆ ಎಲ್ಲನೂ ಮಾಡ್ಬೋದು. ಆಮೇಲೆ ತಾವೇ ಬಂದು ಕೊಟ್ಟರು. ನೋಡ್ತೀನಿ, ಯಪ್ಪ ಸೀರೆದು ಕಸ್ಟಮರ್ಸ್ ಸ್ಟಾಕ್ ಅನ್ನೋ ಮೆಸೇಜಸ್ ಬಂದು ಬೆಳಗ್ಗೆಯಿಂದ. ಅವತ್ತು ಬೇರೆ ನಾನು ನ್ಯೂ ಸ್ಟಾಕ್ ಅಂತೇಳಿ ಎಷ್ಟೊಂದು ಕಲೆಕ್ಷನ್ ಹಾಕಿದ್ದೆ. ಹೆವಿ ಆ್ಯಂಡ್ ಹೆವಿ ಮೆಸೇಜಸ್ ಇತ್ತು, ಯಾರಿಗೂ ರಿಪ್ಲೈ ಮಾಡೋಕ್ಕಾಯ್ತಲ್ಲ. ಮೊಬೈಲೆಲ್ಲ ನಾನು ಹೆಂಗೆ ರಿಪ್ಲೈ ಮಾಡಲ್ರಿ? ಹಾಗಾಗಿ ಅವತ್ತು ಲಾಗ್ ಕೂಡ ಹಾಕಲಿಲ್ಲ ನಾನು. ನೀನಲ್ರಿ ಮೊನ್ನೆ ಇದು ಆಗಿದ್ದಿದ್ದು, ಮೊನ್ನೆ ವಿಷಯನ ನಾನು ನಿಮ್ಗೆ ಹೇಳತ್ತಿದ್ದೆ. ಅವತ್ತು ಲಾಗು ಬಂದಿಲ್ಲ, ನೀವು ನೋಡಿರ್ಬೋದು. ಇದೇ ವಿಷಯಕ್ಕೆ ಮೊಬೈಲೇನ ಲಾಗ್ ಹೆಂಗೆ ಮಾಡಲಿ, ಈ ರೀತಿ ಎಡಿಟ್ ಮಾಡೋಕ್ಕಾಗಲಿಲ್ಲ, ಹಾಕೋಕ್ಕಾಗಲಿಲ್ಲ, ಹಿಂಗಾಗೈತೆ ರೀ. ಎರಡರಾಗ ಒಂದು ಮಾಡು ಒಂದು ಬಿಡು, ಎರಡರಾಗ ಒಂದು ಮಾಡು ಒಂದು ಬಿಡು ಅಂತ ಅನ್ನಕತ್ತಾರ. ಏನು ಮಾಡಬೇಕು ಗೊತ್ತಿಲ್ಲ ರೀ. ಈ ಇಷ್ಟಂತ ಈಗ ಈಗ ಈಗಿಂದು ಸಿಚುವೇಶನ್ ಈ ಮಟ್ಟಿಗೆ ಅಂತ ಐತ್ರಿ. ಮುಂದೆ ಅದು ಏನು ಇನ್ನು ಯಾವ ಮಟ್ಟಿಗೆ ಆಗುತ್ತೆ ಏನು ಗೊತ್ತಿಲ್ಲ, ನೋಡೋಣ ರೀ. ಆದಷ್ಟು ನಾನು ಎಲ್ಲನೂ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡೋಕೆ ಪ್ರಯತ್ನ ಪಡಾಕತ್ತೀನಿ. ಆಮೇಲೆ ಇವರು ಇಂಥ ಕ್ಲೈಮೇಟ್ ಅಂದ್ರೆ ಈಗ ಒಂದು ಎರಡು ಮೂರು ದಿನದಿಂದ ಎಲ್ಲಿ ಅಲ್ಲೆಲ್ಲ ಶ್ರೀಲಂಕಾ ಅಲ್ಲೆಲ್ಲ ಪ್ರಳಯ ಆಗಿ ವಾತಾವರಣ ಹೆಂಗೈತೆ ಗೊತ್ತೈತಲ್ಲ ರೀ. ಹಾಗಾಗಿ ಸ್ವಲ್ಪ ಇವ್ರಿಗೆ ನೆಗಡಿ ಜ್ವರ ಆಗಿ ಮತ್ತೆ ಹಿಂಗೆ ಬರೋದು ಅದು ಆಗತೈತಲ್ಲ, ಅವರೆಲ್ಲ ತಂದು ನನ್ನ ಮೇಲೆ ಹಾಕ್ತಾರೆ. ಏನು ಮಾಡ್ಬೇಕು ರೀ, ಅವು ಒಂದು ಕಾಡೋಕೆ ಟೈಮು, ಇವು ವಾತಾವರಣ ಒಂದು ಹಿಂಗೆ. ಹಾಗಾಗಿ ಅವ್ರಿಗೆ ನಮ್ಮ ಮಕ್ಕಳು ಆ ಥರ ಆಗೋದು ನೋಡೋದನ್ನು ನನ್ನ ಮೇಲೆ ಹಾಕ್ತಾರೆ. ಏನು ಮಾಡೋಕೆ, ಎಲ್ಲ ನಾವೇ ತೊಗೋಬೇಕು. ನೋಡ್ರಿ ಕೆಮ್ಮದು ಕೂಸು ಅಲ್ಲಿ ಕೂಸು. ಓಕೆ ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ.